ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ ನಲ್ಲಿ ಅಥವಾ ಡ್ರೆಸ್ ಯಾವ್ದಾದ್ರು ಆಗಿ, ಓಕೆನಾ? ಸೊ ಇಲ್ಲಿ ಏನಿರುತ್ತೆ, ಶೋಲ್ಡರ್ ಕೆಲವುದು ಈ ರೀತಿ ಎತ್ಕೊಂಡಿರುತ್ತೆ. ಸೊ ಸುಮಾರು ನನಗೆ ಕಮೆಂಟ್ ಬಂತು, ಈ ರೀತಿ ಎತ್ಕೊಂಡಿರುತ್ತೆ ಬ್ಲೌಸ್ ಅಥವಾ ಡ್ರೆಸ್ ಯಾವ್ದೇ ಆಗ್ಲಿ ಈ ರೀತಿ ಎತ್ಕೊಂಡಿರುತ್ತೆ. ಸೊ ಇದಕ್ಕೆ ಮೇನ್ ರೀಸನ್ಸ್ ಏನು? ಸೊ ಇದಕ್ಕೆ ಒಂದ್ 2-3 ರೀಸನ್ ಇದೆ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ರೀಸನ್ ನ ವಿತ್ ಎಕ್ಸ್ಪ್ಲೈನ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇನ್ನೊಂದು ವಿಷಯ, ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ 12ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ ಬಂದು 3 ತಿಂಗಳಿರುತ್ತೆ. ಸೊ 3 ತಿಂಗಳಂತ ಹೇಳೋದಕ್ಕಿಂತ ನಾ ಏನೇನ್ ಹೇಳ್ಕೊಡ್ತೀನಿ ಅದು ಕಂಪ್ಲೀಟ್ ಆಗೋವರೆಗೂ ಕೋರ್ಸ್ ಇರುತ್ತೆ. 3.5 ತಿಂಗಳಾಗ್ಬೋದು ಅಥವಾ ಅದು 2.5 ತಿಂಗಳಾಗ್ಬೋದು, ಓಕೆನಾ? ಏನಿದೆ ಅದು ಕಂಪ್ಲೀಟ್ ಆಗೋವರೆಗೂ ಕೋರ್ಸ್ ಇರುತ್ತೆ. ಈ ಕೋರ್ಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ 2-3 ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಲಿಂಕ್ ಕೇಳಿದ್ರೆ ಅಲ್ಲೂ ಕೂಡ ಸಿಗುತ್ತೆ. ಸೊ ಏನೇನು ಹೇಳ್ಕೊಡ್ತೀನಿ ಅಂತ ಅದರಲ್ಲಿ ಡೀಟೇಲ್ ಆಗಿ ಹೇಳಿದೀನಿ, ಓಕೆನಾ? ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅದರಲ್ಲಿ ಸಿಮ್ಮಿಯಿಂದ ಹಿಡಿದು ಸಿಮ್ಮಿ small size blouse, 6 piece petticoat, churidar top, churidar pant, small size frill frock, ಹಾಗೆ ಅಂಬ್ರಲಾ ಫ್ರಾಕ್, ಹಾಗೆ ಬ್ಲೌಸ್ ಲೆಹೆಂಗಾ. ಸೊ ಇಷ್ಟು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಇದರಲ್ಲಿ ಬೇಸಿಕ್ ಅಂತ ಬಂದಿದ ತಕ್ಷಣ ನಿಮ್ಗೆ ಫಸ್ಟ್ ಏನು ಗೊತ್ತಿದ್ದಿರೋರು ಕೂಡ ಈ ಕ್ಲಾಸ್ಗೆ ಸೇರ್ಕೊಳ್ಬಹುದು. ಏನಕ್ಕಂದ್ರೆ ಇದರಲ್ಲಿ ಸ್ಟಾರ್ಟಿಂಗ್ ಬಂದು ನಿಮ್ಗೆ ಮಿಷಿನ್ ಬಗ್ಗೆ ಫುಲ್ ಇನ್ಫಾರ್ಮೇಶನ್, ಹಾಗೆ ಮಿಷಿನ್ ನ ಪ್ರಾಕ್ಟೀಸ್ ಮಾಡೋದು ಹೇಗೆ ವಿತ್ ನೋಟ್ಸ್, ಮಿಷಿನ್ ನ ಪ್ರಾಕ್ಟೀಸ್ ಮಾಡ್ಲಿಕ್ಕೂ ಕೂಡ ನಾನು ಇಲ್ಲಿ ನೋಟ್ಸ್ ಕೊಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಮಾಡ್ಕೋಬಹುದು. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ, ಕೆಲವರು ಕನ್ಫ್ಯೂಷನ್ ಮಾಡ್ಕೊಂಡಿರ್ತೀರಾ, ಏನಪ್ಪಾ ಅಂದ್ರೆ ಪ್ರತಿ ಒಂದು ತಿಂಗಳಿಗೆ ಒಂದ್ಸರಿ 2000 ರೂಪಾಯಿ ಅಂತ. ಖಂಡಿತ ಇಲ್ಲ, ಕಂಪ್ಲೀಟ್ ಕೋರ್ಸ್ಗೆ 2000 ರುಪೀಸ್. ಸೊ ಇಂಟ್ರೆಸ್ಟ್ ಇರೋರು ಈಗಲೇ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್. ಸೊ ಇದು ಬಂದು 5th batch, basic online class ನ 5th batch July 12ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. 5th batch 1 2 3 4 4 batch ಏನಿದೆ ಇದು ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. 5th batch July 12ನೇ ತಾರೀಕಿಂದ. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಈಗ ನಾನು ನಿಮ್ಗೆ ಒಂದು ಮೆಷರ್ಮೆಂಟ್ ತೋರಿಸ್ತೀನಿ. ಅಪ್ಪರ್ ಚೆಸ್ಟ್ ಬಂದು 40, ಆರ್ಮೋಲ್ ರೌಂಡ್ 18. ಅಪ್ಪರ್ ಚೆಸ್ಟ್ ಬಂದು 40, ಆರ್ಮೋಲ್ ರೌಂಡ್ ಬಂದು 18, 18 ಇಂಚ್ ಇರುತ್ತೆ, ಓಕೆನಾ?
ಸೊ ಯಾವ್ದಾದ್ರು ಆಗ್ಲಿ, ಇದೇ ಮೆಷರ್ಮೆಂಟ್ ಅಂತ ಅಲ್ಲ, ಜಸ್ಟ್ ನಾನು ನಿಮ್ಗೆ ಒಂದು ಮೆಷರ್ಮೆಂಟ್ ತಗೊಂಡೆ. ಏನಕ್ಕಪ್ಪ ಅಂದ್ರೆ ನಿಮ್ಗೆ ಏನ್ ಎಕ್ಸ್ಪ್ಲೈನ್ ಮಾಡ್ಬೇಕು. ಸೊ ಹಂಗಾಗಿ ಈ ಮೆಷರ್ಮೆಂಟ್ ತಗೊಂಡೆ. ಇದು ಈ ಮೆಷರ್ಮೆಂಟ್ಗೆ ಅಪ್ಲೈ ಆಗುತ್ತೆ ಅಂತ ಏನಿಲ್ಲ, ಕೆಲವರು ಬಿಗಿನರ್ಸ್ ಹಾಗೆ ಅನ್ಕೊಳ್ತೀರಾ. ಸೊ ಹಾಗಾಗಿ ಬಿಡಿಸಿ ಹೇಳ್ತಾ ಇದೀನಿ. ಎಲ್ಲಾ ಮೆಷರ್ಮೆಂಟ್ಗೂ ನಾನು ಇವಾಗ ಏನ್ ಹೇಳ್ಕೊಡ್ತೀನಿ ಅದು 100% ಅಪ್ಲೈ ಆಗುತ್ತೆ. ಏನಕ್ಕೆ ಈ ರೀತಿ ಮೇಲಕ್ಕೆ ಎತ್ಕೊಳ್ಳುತ್ತೆ, ಸೊ ಇದನ್ನ ನಾನು ನಿಮ್ಗೆ ಇವತ್ತಿನ ಹೇಳ್ಕೊಡ್ತಾ ಇರೋದು. ಸೊ ಈ ಮೆಷರ್ಮೆಂಟ್ ಪ್ರಕಾರ ಒಂದು ಬ್ಯಾಕ್ ಪಾರ್ಟ್ ನ ನಾನು ಇವಾಗ ನಿಮ್ಗೆ ಸ್ಕೆಚ್ ಹಾಕಿ ತೋರಿಸ್ತೀನಿ. ಸೊ ಲೆಂತ್ ರೆಡಿ 14.5 ಪ್ಲಸ್ 1 ಇಂಚು ಸೇರಿಸಿ 15 ಇಂಚ್ಗೆ ಲೆಂತ್ ಮಾರ್ಕ್ ಮಾಡ್ತಾ ಇದ್ದೀನಿ. 14.5 ಪ್ಲಸ್ 1 ಇಂಚು ಸೇರಿಸಿ 15 ಇಂಚು, 15.5ಗೆ ನಾ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇವಾಗ ಶೋಲ್ಡರ್ ಹಾಕ್ಬೇಕು. ಪ್ರತಿ ವಿಡಿಯೋದಲ್ಲಿ ಹೇಳಿದೀನಿ, ಶೋಲ್ಡರ್ ಮಾರ್ಕ್ ಮಾಡಕ್ ಮುಂಚೆ ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಡೀಪ್ ಎಷ್ಟು ಇಟ್ಕೊಳ್ತೀವಿ, ಸೊ ಅದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಂಡು ಆಮೇಲೆ ಶೋಲ್ಡರ್ನ ಹಾಕ್ಬೇಕಂತ. ಸೊ ಇವ್ರದ್ದು ಶೋಲ್ಡರ್ ಎಷ್ಟಿದೆ, 10 ಇಂಚ್ ಡೀಪ್ ನೆಕ್ ಶೋಲ್ಡರ್ ತೋರಿಸ್ತೀನಿ. 10 ಇಂಚ್. ಏನಕ್ಕಂದ್ರೆ ಡೀಪ್ ನೆಕ್ ಬ್ಲೌಸ್ ಸುಮಾರು ಜನಕ್ಕೆ ಪ್ರಾಬ್ಲಮ್ಸ್ ಬರ್ತಾ ಇರೋದು. ಸೊ ಹಾಗಾಗಿ 10 ಇಂಚು ಡೀಪ್ ಬ್ಯಾಕ್ ಅಲ್ಲಿ. ಸೊ ನಾನಿವಾಗ ತೋರಿಸ್ತಾ ಇರೋದು 10 ಇಂಚು ಡೀಪ್ ನೆಕ್ ಬ್ಯಾಕ್ ಪಾರ್ಟ್ ನ ತೋರಿಸ್ತಾ ಇರೋದು. ಓಕೆ, 10 ಇಂಚು ಡೀಪ್ ಇಡ್ತೀನಿ. ಸೊ ಇವಾಗ 40 ಇಂಚ್ಗೆ ಸೊ ನಾನು ಎಷ್ಟು ಇಡ್ತೀನಿ ನೋಡಿ, 2.25 ಇಂಚು ನೆಕ್ ಬಿಡ್ತಿರ್ತೀನಿ, 3 ಇಂಚು ಶೋಲ್ಡರ್. ಸೊ ಟೋಟಲ್ 5.25 ಇಂಚ್ ಇಡ್ತೀನಿ ನಾನಿಲ್ಲಿ. 40 ಇಂಚು, 2.25 ಇಂಚು ನೆಕ್ ವಿಡ್ತ್, 3 ಇಂಚು ಶೋಲ್ಡರ್. ಅಂದ್ರೆ ಈ ಏನಿದೆ ಇದು 3 ಇಂಚು ರೆಡಿ, ನಮ್ಗೆ ಅವಾಗ ಸಿಗೋದು 2.25 ಇಂಚು. ಸೊ ಇಷ್ಟು ಚಿಕ್ಕ ಶೋಲ್ಡರ್ 40 ಇಂಚ್ಗೆ ಅಂತ ಅನ್ಕೊಳ್ಬೋದು 100%. ಏನಕ್ಕಂದ್ರೆ ಬ್ಯಾಕ್ ಅಲ್ಲಿ 10 ಇಂಚ್ ಇದೆ. ಸೊ ನಾವು 10 ಇಂಚು ಡೀಪ್ ನೆಕ್ ಇರುವಾಗ 40 ಇಂಚು ಹೆವಿ ಸೈಜ್ ಇರೋರು, ಸೊ ನಾವು ಶೋಲ್ಡರ್ ದೊಡ್ಡದಾಗಿ ಇಟ್ಕೊಳ್ಬೇಕು ಅಂದ್ರೆ ಅದು ಒಳ್ಳೆ ಐಡಿಯಾ ಅಲ್ಲ. ಏನಪ್ಪಾ ಅಂದ್ರೆ ಡೀಪ್ ಏನ್ ತುಂಬಾ ಡೀಪ್ ಜಾಸ್ತಿ ಇದ್ದಷ್ಟು ನಾವು ಶೋಲ್ಡರ್ನ ಕಡಿಮೆ ಮಾಡ್ತಾ ಹೋಗ್ಬೇಕು. ಏನಕ್ಕಂದ್ರೆ ಇವಾಗ ನೋಡಿ ಡೀಪ್ ಪ್ಲಸ್ ಡೀಪ್ ಇರಲ್ಲ ಬ್ಲೌಸ್. ನೋಡಿ ಇವಾಗ ನನ್ನ ಡ್ರೆಸ್ ಅಲ್ಲಿ ಡೀಪ್ ಇಲ್ಲ, ಫ್ರಂಟ್ ಅಲ್ಲೂ ತುಂಬಾ ಕಡಿಮೆ ಇದೆ, ಬ್ಯಾಕ್ ಅಲ್ಲಂತೂ ಫುಲ್ ಕ್ಲೋಸ್ ಆಗಿದೆ. ಓಕೆನಾ? ಸೊ ಏನೇ ಮಾಡಿದ್ರು ಇದು ಬೀಳಲ್ಲ. ಸೊ ಅದೇ ಬ್ಯಾಕ್ ಅಲ್ಲಿ ತುಂಬಾ ಡೀಪ್ ಇಟ್ಟಾಗ ಏನಾಗುತ್ತೆ, ಅಲ್ಲಿ ನಿಲ್ಲಕ್ಕೆ ಬಟ್ಟೆನೇ ಇರಲ್ಲ, ಆಟೋಮೆಟಿಕ್ ಆಗಿ ಬೀಳುತ್ತೆ. ಸೊ ಹಂಗಾಗಿ ಆ ಬೀಳೋದನ್ನ ಹೆಂಗ್ ಹಿಂಗ್ ಜಾರ್ಕೊಂಡು ಶೋಲ್ಡರ್ ಡ್ರಾಪ್ ಆಗ್ತಿರುತ್ತಲ್ಲ, ಇದನ್ನ ಹಿಡಿದು ನಿಲ್ಲಿಸ್ಬೇಕು ಅಂದಾಗ ನಾವು ಶೋಲ್ಡರ್ನ ಕಡಿಮೆ ಮಾಡ್ಬೇಕು. ಎಷ್ಟಿದೆ ಎಕ್ಸಾಕ್ಟ್ ಅಷ್ಟ್ ಇಡಕ್ಕಾಗಲ್ಲ, ಅಷ್ಟಿಟ್ರೆ 100% ಬಿದೋಗುತ್ತೆ. ಯಾಕಂದ್ರೆ ಬ್ಯಾಕ್ ಅಲ್ಲಿ ಕಟ್ ಮಾಡಿ ತೆಗ್ದಿರ್ತೀವಿ. ಸೊ ಫುಲ್ ಕವರ್ ಇದ್ರೆ 100% ಏನೂ ಆಗಲ್ಲ. ಕಟ್ ಮಾಡಿ ತೆಗ್ದಿರೋವಾಗ ಅದ್ ನಿಲ್ಬೇಕು. ನಿಲ್ಬೇಕು ಅಂತ ಅಂದಾಗ ಏನ್ ಮಾಡ್ಬೇಕು, ಸೊ ಶೋಲ್ಡರ್ನ ಕಡಿಮೆ ಮಾಡ್ಬೇಕು. ಇದು ಈ ರೀತಿ ಬೀಳೋದನ್ನ ನಾವು ಶೋಲ್ಡರ್ ಕಡಿಮೆ ಇಟ್ಟಾಗ ಈ ರೀತಿ ಎಳಿತಿರುತ್ತೆ. ಆವಾಗ ಏನಾಗುತ್ತೆ, ಬೀಳೋ ಪ್ರಾಬ್ಲಮ್ ಅವಾಯ್ಡ್ ಆಗುತ್ತೆ. ಸೊ ಇದನ್ನ ನಾರ್ಮಲ್ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ, ಆಡು ಭಾಷೆನಲ್ಲಿ. ಆದ್ರೆ ಏನು ದಿನನಿತ್ಯ ಮಾತಾಡ್ತೀವಿ ನಾವು ಆ ಭಾಷೆನಲ್ಲಿ ಹೇಳ್ತೀನಿ, ಎಕ್ಸಾಕ್ಟ್ ಟೈಲರಿಂಗ್ ಭಾಷೆಯಲ್ಲಿ ಹೇಳ್ತಾ ಇಲ್ಲ. ಏನಕ್ಕಂದ್ರೆ ಬೇಗ ಅರ್ಥ ಆಗ್ಲಿ ಅಂತ ಹೇಳೋದು ಒಂದೇ ಕಾರಣಕ್ಕೆ. ಇದ್ರ ಬಗ್ಗೆ ನೀವು ಇನ್ನೂ ತುಂಬಾ ಚೆನ್ನಾಗಿ ಕಲಿಬೇಕಂದ್ರೆ ಸುಮಾರಷ್ಟು ವಿಡಿಯೋ ಶೋಲ್ಡರ್ ಮತ್ತೆ ಆರ್ಮೋಲ್ ಬಗ್ಗೆ ನಾನು ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ, ನನ್ನ ಚಾನಲ್ ಅಲ್ಲಿ ವಿಡಿಯೋಸ್ ಇದೆ, ಓಕೆನಾ. ಇವಾಗ ಟೋಟಲ್ ಆಗಿ ಶೋಲ್ಡರ್ ಎಷ್ಟಾಯ್ತು, 5¼ ಇಂಚ್ ಆಯ್ತು. ಸೊ 2¼ ಇಂಚು ನೆಕ್ ವಿಡ್ತ್. ಸೊ ಇಲ್ಲಿಂದ 3 ಇಂಚು. ಸೊ 5¼ ಇಂಚು ಇಟ್ಟಾಗ, 5¼ ಇಂಚ್ ಇಟ್ಟಾಗ ನಮ್ಗೆ ರೆಡಿ, ನಮ್ಗೆ 3/4 ಇಂಚು, ಏನ್ 3 ಇಂಚ್ ಇಟ್ಟಿದ್ದೀನಿ ಶೋಲ್ಡರ್ ಬಂದು 3 ಇಂಚ್ ಇಟ್ಟಿದ್ದೀನಿ. ಸೊ ಅದರಲ್ಲಿ ಸೀಮಿಂಗ್ ಅಲೈನ್ಸ್ ಎಲ್ಲ ಹೋಗಿ, ಅಂದ್ರೆ ನಾವು ನೆಕ್ ಫಿನಿಶಿಂಗ್ ಮಾಡುವಾಗ 1/4 ಇಂಚು ಹೋಗುತ್ತೆ, ಅರ್ಧ ಇಂಚು ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಶೋಲ್ಡರ್ಗೆ ಈ ಸ್ಲೀವ್ ನ ಅಟ್ಯಾಚ್ ಮಾಡ್ತೀವಿ, ಅವಾಗ ಹಾಫ್ ಇಂಚ್ ಹೋಗುತ್ತೆ. ಸೊ ಟೋಟಲ್ 3/4 ಇಂಚು ಹೋಗುತ್ತೆ. ಸೊ 3/4 ಇಂಚು, 3 ಇಂಚಲ್ಲಿ 3/4 ಇಂಚು ಹೋದ್ರೆ ನಮ್ಗೆ ಎಷ್ಟು ಸಿಗೋದು, 2¼ ಇಂಚು ನಮ್ಗೆ ಇಲ್ಲಿ ರೆಡಿ ಶೋಲ್ಡರ್ ಸಿಗುತ್ತೆ. 2¼ ಇಂಚು ರೆಡಿ ಶೋಲ್ಡರ್ ಸಿಗುತ್ತೆ, ಸಾಕು 40 ಇಂಚಿಗೆ. ಅಲ್ಲಿ ಎಷ್ಟಾಯ್ತು, 5¼ ಇಂಚ್ ಆಯ್ತು. ಅಂದ್ರೆ 2 ಇಂಚು, ಸಾರಿ 2¼ ಇಂಚು neck width plus 3 inch shoulder. So ಎಷ್ಟಾಯ್ತು, 5¼ ಇಂಚ್ ಆಯ್ತು. 5¼ ಇಂಚು ಪರ್ಫೆಕ್ಟ್ ಆಗಿ ಬರುತ್ತೆ. ಚೆಕ್ ಮಾಡೋಣ ಪರ್ಫೆಕ್ಟ್ ಆಗಿದ್ಯಾ ಇಲ್ವಾ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ, ಇಲ್ಲಿ ಟ್ರಿಕ್ಸ್ ಕೊಡ್ತೀನಿ. ಎಲ್ಲಾ ಬ್ಲೌಸ್ ಎಲ್ಲಾ ಮೆಷರ್ಮೆಂಟ್ಗೂ ನಿಮ್ಗೆ ಇದು ಯೂಸ್ ಆಗ್ಬೇಕು. ಸೊ ಆ ರೀತಿ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಸೊ 5¼ ಆಯ್ತು. 5¼ಗೆ ಹಾಫ್ ಇಂಚ್ ಪ್ಲಸ್ ಅರ್ಧ ಇಂಚು ಸೇರಿಸಿ 6¼ ಇಂಚು ನೀವು ಆರ್ಮೋಲ್ ಲೆಂತ್ ಹಾಕೊಳ್ಬೇಕು. 6¼ ಇಂಚು, ಓಕೆನಾ. ಸೊ ಇಲ್ಲಿಂದ ಇಲ್ಲಿ 6¼ ಇದೆ ಅಲ್ವಾ, ಅದೇ 6¼ನ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕೊಳ್ಳಿ ನೀಟಾಗಿ. ಸೊ ಈ ರೀತಿ ಹಾಕೊಂಡು ಈಗ ಅಪ್ಪರ್ ಚೆಸ್ಟ್ ನ ಮಾರ್ಕ್ ಮಾಡ್ಕೊಳ್ಳೋಣ. ಅಪ್ಪರ್ ಚೆಸ್ಟ್ ಬಂದು 40 ಇಂಚು, 4ರಿಂದ ಡಿವೈಡ್ ಮಾಡಿದಾಗ 10 ಇಂಚು ಬರುತ್ತೆ. 10 ಇಂಚು ಮಾರ್ಕ್ ಹಾಕೊಳ್ಳಿ. ಸೊ ಹಾಗೆ 2 ಇಂಚು ಮಾರ್ಜಿನ್ ಮಾರ್ಕ್ ಹಾಕೊಳ್ಳಿ. ಸೊ ನೋಡಿ ಇಲ್ಲಿ 10 ಇಂಚು ಬರುತ್ತೆ, ಇದು 2 ಇಂಚು ಮಾರ್ಜಿನ್. ಸೊ ನೆಕ್ಸ್ಟ್ ಸೊಂಟದ ಸುತ್ತಳತೆ ಬಂದು 36 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಬರುತ್ತೆ. 9ಕ್ಕೆ 1 ಇಂಚು ಸೇರಿಸಿ 10 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಏನಕ್ಕೆ ಅಂತ ಗೊತ್ತಲ್ವಾ, ರೆಗ್ಯುಲರ್ ಆಗಿ ನಾನು ವಿಡಿಯೋ ನೋಡೋರಿಗೆಲ್ಲ ಗೊತ್ತೇ ಇದ್ದೇ ಇರುತ್ತೆ. 1 ಇಂಚು ಬ್ಯಾಕ್ ಅಲ್ಲಿ ಬರುವಂತಹ ಡಾಟ್ಗೆ, ಓಕೆನಾ. ಸೊ ಇಲ್ಲಿಂದ 2 ಇಂಚು ಮಾರ್ಜಿನ್ ನೋಡಿ, ಇಲ್ಲಿಗೆ 9ಕ್ಕೆ 1 ಇಂಚು ಸೇರಿಸಿ 10 ಇಂಚು ಇಲ್ಲಿ ಬಂದಿದೆ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಎರಡೂ ಲೈನ್ ನ ಮಾರ್ಕ್ ಹಾಕೊಂಬೇಡ.
ಈ ರೀತಿ. ಸೊ ಈಗ armhole round, armhole round ಇಲ್ಲಿಂದ 1.25 ಇಂಚು ಅಥವಾ 1 ಇಂಚು ಸೈಜ್ ಮೇಲೆ ಹೋಗುತ್ತೆ. ಸೊ ಈ ರೀತಿ ಒಂದು ಕಾರ್ನರ್ ಲೈನ್ ಹಾಕೊಂಡು ಆರ್ಮೋಲ್ ರೌಂಡ್ ನ ಮಾರ್ಕ್ ಹಾಕೊಳ್ಳೋಣ. ಆರ್ಮೋಲ್ ರೌಂಡ್ ನೋಡಿ ಎಕ್ಸಾಕ್ಟ್, ಕೆಲವರು ಇಲ್ಲಿಂದ ಎಲ್ಲ ಹಾಕ್ತೀರಾ, ಅದೆಲ್ಲ ಬಿಟ್ಬಿಡಿ. ಜಸ್ಟ್ ಇಲ್ಲಿಂದ ಶೇಪ್ ನೋಡಿ, ಈ ಕಡೆ 2 ಇಂಚು, ಈ ಕಡೆ ಈ ಕಾರ್ನರ್ ಇಂದ ಮೇಲಕ್ಕೆ 2 ಇಂಚು, ಈ ಕಾರ್ನರ್ ಇಂದ ಈ ಕಡೆಗೆ 2 ಇಂಚು ಮಾರ್ಕ್ ಹಾಕೊಂಡು ಈ 3 ಪಾಯಿಂಟ್ ನ ಸೇರ್ಸ್ಕೊಳ್ಳೋದು. ಬ್ಯಾಕ್ ಆರ್ಮೋಲ್ ಶೇಪ್ ಇದು. ಸೊ ಈ ರೀತಿ ಸೇರ್ಸ್ಕೊಳ್ಳಿ. ಬ್ಯಾಕ್ ಅಲ್ಲಿ ಡೀಪ್ ಮಾರ್ಕ್ ಹಾಕೊಂಬೇಡ. ಓಕೆ, 10 ಇಂಚು ಡೀಪ್ ಅಂತ ಹೇಳಿದ್ನಲ್ಲ, 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಏನಿದೆ 2 ಇಂಚ್, ಸಾರಿ 2.25 ಇಂಚು. ಸೊ ಅದನ್ನೇ ಇಟ್ಕೊಳ್ಳಿ. ಯಾರಿಗೆ ಆಗ್ಲಿ ನಿಮ್ಗೆ ಡೀಪ್ ಬೇಕು ಬ್ರಾಡ್ ಬೇಕಂತ ಅಂದಾಗ ಮೇಲಿಂದನೂ ಇಟ್ಕೊಳ್ಳೋದಲ್ಲ, ಮೇಲೆ ಏನಿದೆ ಎಕ್ಸಾಕ್ಟ್ ನಾವ್ ಎಷ್ಟು ನಾವು ಡಿಸೈಡ್ ಮಾಡಿರ್ತೀವಿ, ನೆಕ್ ವಿಡ್ತ್ ಡಿಪೆಂಡ್ ಡೀಪ್ ಮೇಲೆ ಡಿಸೈಡ್ ಮಾಡಿರ್ತೀವಿ. ಸೊ ಅದು ಹಾಗೆ ಇರ್ಲಿ. ಬ್ರಾಡ್ ಬೇಕಾದ್ರೆ ನೀವು ಕೆಳಗಿಟ್ಕೊಳ್ಳಿ. ಇಲ್ಲಿ ನಾನು 3.5 ಇಂಚ್ವರೆಗೂ ಇಡ್ತೀನಿ. 3.5 ಇಂಚ್ ಅಂದ್ರೆ ಅದು ಓಪನ್ ಅಲ್ಲಿ 7 ಇಂಚ್ ಅಗಲ ಬರುತ್ತೆ. ಓಕೆ, ತುಂಬಾನೇ ಚೆನ್ನಾಗಿ ಬ್ರಾಡ್ ಬರುತ್ತೆ ಇದು. ಈ ರೀತಿ ಮಾರ್ಕ್ ಹಾಕೊಂಡು ಒಂದು ಬಾಕ್ಸ್ ಹಾಕೊಳ್ಳಿ. ಈ ಬಾಕ್ಸ್ ಒಳಗಡೆ ನಿಮಗೆ ಯಾವ ನೆಕ್ ಶೇಪ್ ಆ ನೆಕ್ ಶೇಪ್ ನ ನೀವು ಹಾಕೊಳ್ಳಿ. ಓಕೆನಾ? ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ಈ ಆರ್ಮೋಲ್ ಶೇಪ್ ಹಾಕಿದೀವಲ್ಲ, ಈ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ನಾನು ಎಷ್ಟು ಹೇಳಿದ್ದೆ ನಿಮಗೆ, ಆರ್ಮೋಲ್ ರೌಂಡ್ 18 ಇಂಚ್ ಹೇಳಿದ್ದೆ. 18ರಲ್ಲಿ ಅರ್ಧ ಅಂದ್ರೆ 9 ಇಂಚು ಬರುತ್ತಾ? ಚೆಕ್ ಮಾಡೋಣ, ನೋಡೋಣವಾ? ಸೊ ಟೇಪ್ ನ ಇಲ್ಲಿಂದ ಇಟ್ಕೊಳ್ಳಿ ಈ ರೀತಿ, ಅದು ಶೇಪ್ ಹೇಗಿದೆ ಹಾಗೆ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, 9 ಇಂಚ್ ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಇನ್ನೂ ಒಂದ್ಸರಿ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ, 9 ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸಪೋಸ್ ನಿಮಗೆ ಎಕ್ಸಾಕ್ಟ್ ಆಗಿ ಬಂದಿಲ್ಲ ಅಂದ್ರೆ ಫಸ್ಟ್ ನೀವು ಚೆಕ್ ಮಾಡ್ಕೊಳ್ಬೇಕಾಗಿರೋದು ಶೋಲ್ಡರ್ ಕರೆಕ್ಟ್ ಆಗಿ ಇಟ್ಟಿದ್ದೀರಾ ಅಂತ. ಏನಕ್ಕೆ ಶೋಲ್ಡರ್ ಕರೆಕ್ಟ್ ಆಗಿ ಇಟ್ಟಿದ್ದೀರಾ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಇಲ್ಲೊಂದು ಟ್ರಿಕ್ ಹೇಳ್ಕೊಡ್ತೀನಿ, ಗಮನ ಇಟ್ಟು ಕೇಳಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಒಳ್ಳೆ ಟ್ರಿಕ್ ಕೂಡ ಇದು. ಏನಕ್ಕೆ ನೀವು ಚೆಕ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ, ಏನ್ ನಾವು ಶೋಲ್ಡರ್ ಇಡ್ತೀವಿ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾವು ಆರ್ಮೋಲ್ ಲೆಂತ್ ಇಡೋದು. ಅಂದ್ರೆ ಶೋಲ್ಡರ್ ಬಂದು 5.25 ಇಂಚು ಪ್ಲಸ್ ಅರ್ಧ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ 6.25 ಇಂಚು ಅಂತ ಇಟ್ಟಿರೋದು. ಇಲ್ಲಿ ಯಾವುದೇ ಬೇರೆ ಆರ್ಮೋಲ್ ಲೆಂತ್ ತಗೊಂಡಿಲ್ಲ ನಾವು. ಏನ್ ಬಾಕ್ಸ್ ಹಾಕಿದೀವಿ ಇದಕ್ಕೆ ಶೋಲ್ಡರ್ ಏನಿದೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಲೈನ್ ಹಾಕಿರೋದು. ಓಕೆನಾ? ಸೊ ಈಗ ನನಗೆ ಎಕ್ಸಾಕ್ಟ್ ಆಗಿ ಬಂತು. ಸಪೋಸ್ ಬಂದಿಲ್ಲ ಅಂದ್ರೆ ನೀವು ಶೋಲ್ಡರ್ ನ ಚೆಕ್ ಮಾಡ್ಕೊಳ್ಬೇಕು. ಕಾರಣ ಇಷ್ಟೇ, ಏನ್ ಶೋಲ್ಡರ್ ಇದೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಅಲ್ವಾ ಆರ್ಮೋಲ್ ಲೆಂತ್ ಹಾಕಿರೋದು. ನೀವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಂಡಿದ್ರೆ ತಾನೇ ಆರ್ಮೋಲ್ ಲೆಂತ್ ಕರೆಕ್ಟ್ ಆಗಿ ಬರೋದು. ಸಪೋಸ್ ಇಲ್ಲಿ ನೀವು 4 ಇಂಚು ಶೋಲ್ಡರ್ ಇಟ್ಬಿಟ್ಟು ಅದಕ್ಕೆ ಪ್ಲಸ್ ಹಾಫ್ ಇಂಚು ಸೇರಿಸಿ 4.5 ಅಂತ ಶೋಲ್ಡರ್ ಇಟ್ರೆ ನಿಮ್ಗೆ 18 ಇಂಚ್ ಆರ್ಮೋಲ್ ಲೆಂತ್ ಅಂದ್ರೆ 18 ಆರ್ಮೋಲ್ ರೌಂಡ್ 18 ಇಂಚು. ಸೊ ಅದು ಬ್ಯಾಕ್ ಅರ್ಧ ಫ್ರಂಟ್ ಅರ್ಧ ಡಿವೈಡ್ ಆಗುತ್ತೆ. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ಚೆಕ್ ಮಾಡುವಾಗ ನಮ್ಗೆ 9 ಇಂಚು ಬರ್ಬೇಕಲ್ವಾ?
4.5 ಇಂಚು ನೀವು ಆರ್ಮೋಲ್ ಲೆಂತ್ ಇಟ್ಬಿಟ್ಟು ಮಾರ್ಕ್ ಹಾಕಿದ್ರೆ 9 ಇಂಚು ಏನ್ ಆರ್ಮೋಲ್ ರೌಂಡ್ ಇದೆ ಅದು ಬರುತ್ತಾ? 100% ಬರಲ್ಲ ಅಲ್ವಾ? ನಮ್ಮ ಏನ್ ಈ ಆರ್ಮೋಲ್ ರೌಂಡ್ ಇದೆ, ಈ ಆರ್ಮೋಲ್ ರೌಂಡ್ ಇದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ಬೇಕಂದ್ರೆ ಫಸ್ಟ್ ನಾವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಸೊ ಈಗ ಈ ಏನ್ 40 ಸೈಜ್ 40 ಇಂಚು ಅಪ್ಪರ್ ಚೆಸ್ಟ್, ಇದು ನಾನು ಮಿಡಲ್ ಚೆಸ್ಟ್ ಎಲ್ಲ ಹೇಳ್ತಾ ಇರೋದು, ಅಪ್ಪರ್ ಚೆಸ್ಟ್ 40 ಇಂಚು ಏನ್ ಹೇಳಿದೀನಿ, ಇದಕ್ಕೆ 5.25 ಇಂಚು, ಯಾವಾಗ 10 ಇಂಚು ಡೀಪ್ ನೆಕ್ ಇಟ್ಟಾಗ, ಓಕೆನಾ? 10 ಇಂಚು ಡೀಪ್ ನೆಕ್ ಇಟ್ಟಾಗ 5.25 ಇಂಚು ಶೋಲ್ಡರ್, 6.25 ಇಂಚು armhole length. 40 size upper chest ಅಂದ್ರೆ ಸ್ವಲ್ಪ ಇವರು ಸೈಜೇ ಇರ್ತಾರೆ ಅಲ್ವಾ? ಸೊ ಹಂಗಾಗಿ ಮಿಡಲ್ ಚೆಸ್ಟ್ ಅವ್ರು ಇನ್ನೂ ಹೈಟ್ ಕಡಿಮೆ ಇದ್ರೆ ಮಿಡಲ್ ಚೆಸ್ಟ್ ರೌಂಡ್ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೆ ಹೇಳಿದ್ದು ಫಸ್ಟ್ ಈ ಆರ್ಮೋಲ್ ರೌಂಡ್ ಕರೆಕ್ಟ್ ಬಂದಿಲ್ಲ ಅಂತ ಅಂದ್ರೆ ಈ ಶೋಲ್ಡರ್ ನ ಚೆಕ್ ಮಾಡ್ಕೊಳ್ಬೇಕು. ಫಸ್ಟ್ ಪಾಯಿಂಟ್ ಇದು. ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ಫಸ್ಟ್ ಪಾಯಿಂಟ್ ಶೋಲ್ಡರ್ ಕರೆಕ್ಟ್ ಆಗಿದ್ದೀರಾ ಅದನ್ನ ಚೆಕ್ ಮಾಡ್ಕೊಳ್ಬೇಕು, ಶೋಲ್ಡರ್ ನ ಚೆಕ್ ಮಾಡ್ಕೊಳ್ಬೇಕು. ಇದು ಫಸ್ಟ್. ಸೆಕೆಂಡ್ ಒನ್, ಇಲ್ಲಿ ನಾನು ಹೇಳ್ದೆ, ಇಲ್ಲಿ ಈ ಕಾರ್ನರ್ ಇಂದ ಮೇಲಕ್ಕೆ 2 ಇಂಚು, ಈ ಕಡೆ ಕಾರ್ನರ್ ಇಂದ ಈ ಕಡೆ 2 ಇಂಚ್ ಹಾಕಿ ಈ 3 ಪಾಯಿಂಟ್ ಸೇರ್ಸ್ಕೊಂಡು ಆರ್ಮೋಲ್ ರೌಂಡ್ ಹಾಕೊಳ್ಳಿ ಅಂತ. ಸೊ ಕೆಲವರು ಆರ್ಮೋಲ್ ರೌಂಡ್ ಯಾವ ರೀತಿ ಹಾಕ್ತಾರೆ ನೋಡಿ, ಇಲ್ಲಿಂದಾನೂ ಹಾಕ್ತಾರೆ, ಸೊ ಹಾಗೆ ಇಲ್ಲಿಂದಾನೂ ಹಾಕ್ತಾರೆ, ಬಿಟ್ರೆ ಇಲ್ಲಿಂದಾನೂ ಹಾಕ್ತಾರೆ, ಓಕೆನಾ? ಸೊ ಈ ರೀತಿ ಹಾಕುವಾಗ ಆರ್ಮೋಲ್ ರೌಂಡ್ ಕಡಿಮೆ ಬರುತ್ತೆ. ಚೆಕ್ ಮಾಡಿ ನೋಡೋಣವಾ? ನೋಡಿ, ಇದು ನಾನು ಹಾಕಿರೋದಕ್ಕೆ ಎಕ್ಸಾಕ್ಟ್ 9 ಇಂಚ್ ಬಂತು. ಸೊ ಈಗ ನಾನು ಸೆಕೆಂಡ್ ಒನ್ ಹಾಕಿದೀನಿ ನೋಡಿ, ಇದನ್ನ ಹೈಲೈಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. Same size, same shoulder, same armhole, ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ನಾವು ಹಾಕಿರೋ ಶೇಪ್ ನ ಚೇಂಜ್ ಮಾಡಿದೀವಿ. ಇವಾಗ ಚೆಕ್ ಮಾಡ್ತೀನಿ ನಾನು, ಎಷ್ಟು ಬರ್ತಾ ಇದೆ? 8.25 ಇಂಚು ಬರ್ತಾ ಇದೆ. ಯಾವುದು ಇದು? 8.25. ಸೊ ಇದನ್ನ ಚೆಕ್ ಮಾಡೋಣ ಇವಾಗ. ಥರ್ಡ್ ಒನ್ ಬಂದು 7.5 ಬರ್ತಾ ಇದೆ. ಸೊ ಫೋರ್ತ್ ಲಾಸ್ಟ್ ಮಂತ್ ಇದನ್ನ ಚೆಕ್ ಮಾಡೋಣ. ಹಾಕೋರಿರ್ತಾರೆ ಈ ತರನು ಆರ್ಮೋಲ್ ರೌಂಡ್ ಹಾಕೋರಿರ್ತಾರೆ. ಎಷ್ಟು ಬರ್ತಾ ಇದೆ? 7 ಇಂಚು ಬರ್ತಾ ಇದೆ ಈ ಫೋರ್ತ್ ಒನ್. ಗೊತ್ತಾಯ್ತಲ್ಲ ಡಿಫ್ರೆನ್ಸ್? ಆರ್ಮೋಲ್ ರೌಂಡ್ ನ ಕರೆಕ್ಟ್ ಆಗಿ ಹಾಕಿಲ್ಲ ಅಂದ್ರೆ, ಈ ಶೇಪ್ ನ ಕರೆಕ್ಟ್ ಆಗಿ ಹಾಕಿಲ್ಲ ಅಂದ್ರೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಇದು ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ ಹೇಳಿರೋದು. ಎಕ್ಸಾಕ್ಟ್ ಈ ಕಾರ್ನರ್ ಇಂದ ಮೇಲಕ್ಕೆ 2 ಇಂಚು, ಈ ಕಾರ್ನರ್ ಇಂದ ಮೇಲಕ್ಕೆ ಈ ಕಡೆಗೆ 2 ಇಂಚು, ಈ ಶೇಪ್ ಹಾಕಿ back armhole round finish, shape ಹಾಕೋದ್ ಫಿನಿಶ್ ಅಷ್ಟೇ, ನೀಟಾಗಿ ಬರ್ಬೇಕು. ಇದೆಲ್ಲ ರಾಂಗ್. ಈ ತರ ಎಲ್ಲ ಹಾಕೋದ್ರಿಂದನೂ ನಿಮ್ಗೆ ಆರ್ಮೋಲ್ ರೌಂಡ್ ಅನ್ನೋದು ಚಿಕ್ಕದ್ ಬರುತ್ತೆ. ಅವಾಗ ಆರ್ಮೋಲ್ ಅಲ್ಲಿ 100% ಟೈಟ್ ಬರುತ್ತೆ. ಆರ್ಮೋಲ್ ಅಲ್ಲಿ ಟೈಟ್ ಬರಕ್ಕೆ ಇದು ಒಂದು ಕಾರಣ. Second one armhole shape.
ಈ ಆರ್ಮೋಲ್ ಶೇಪ್ ಸರಿಯಾಗಿ ಹಾಕಿಲ್ಲ ಅಂದ್ರೆ ಆರ್ಮೋಲ್ ಟೈಟ್ ಎಕ್ಸಾಕ್ಟ್ ಬಂದೇ ಬರುತ್ತದೆ. ಸೊ ಅದಾಯ್ತು. ನೆಕ್ಸ್ಟ್, ನೀವು ಆರ್ಮೋಲ್ ಶೇಪ್ ನ ಜಾಸ್ತಿ ಇಡೋದ್ರಿಂದ, ನಾನು ಫಸ್ಟ್ ಏನ್ ಹೇಳಿದ್ದು ಈ ಟಾಪಿಕ್ ಅಲ್ಲಿ ನಾನು ಏನ್ ಹೇಳ್ಕೊಡ್ತೀನಿ ಅಂತ, ಇದು ಲೂಸ್ ಬಂದು ಈ ರೀತಿ ನಿಂತ್ಕೊಳ್ಳುತ್ತೆ. ಸೊ ಇದಕ್ಕೆ ಕಾರಣ ಅಲ್ವಾ, ಇದಕ್ಕೆ ಕಾರಣ ಆಗಿರುವ ರೀಸನ್ ಥರ್ಡ್ ಅಂತ ಹೇಳ್ತೀನಿ, ಆರ್ಮೋಲ್ ರೌಂಡ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ. ಓಕೆನಾ? ಆರ್ಮೋಲ್ ರೌಂಡ್ ಜಾಸ್ತಿ ಯಾವಾಗ ಬರುತ್ತೆ? ಏನಿದೆ ಈ 10 ಇಂಚ್ ಡೀಪ್ ನೆಕ್ಗೆ ನಾನಿಲ್ಲಿ 5.25 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಅವಾಗ ಕೆಲವ್ರು ಏನ್ ಮಾಡ್ತಾರೆ, 40 ಸೈಜ್ ಅಪ್ಪರ್ ಚೆಸ್ಟ್, 40 ಸೈಜ್ ಅಂತ ಬಂದ್ರೆ ಹೆವಿ ಸೈಜ್ ಇದಾರೆ, ಶೋಲ್ಡರ್ ಜಾಸ್ತಿ ಇಡ್ಬೇಕು ಅಂತ ಹೇಳ್ಬಿಟ್ಟು ಈ ಶೋಲ್ಡರ್ ನ ಎಕ್ಸ್ಟೆಂಡ್ ಮಾಡ್ತೀರಾ. 5.25 ಇಟ್ಟಿದ್ದೀನಾ, ಕೆಲವರು 6.25 6.5 ಇಟ್ಕೊಳ್ತಾರೆ. ಸೊ ಅದಕ್ಕೆ ಹಾಫ್ ಇಂಚು ಸೇರಿಸಿ 7, 7.5 ಈ ರೀತಿ ಇಟ್ಕೊಳ್ತೀರಾ. ಸೊ ಇಲ್ಲಿ ನಾನು ಒಂದು ಆರ್ಮೋಲ್ ಶೇಪ್ ಹಾಕ್ತೀನಿ, ಓಕೆನಾ? ಸೊ ಈಗ ಚೆಕ್ ಮಾಡ್ಕೊಳ್ಳೋಣ ಎಷ್ಟು ಬರುತ್ತೆ. ಇದಕ್ಕೂ ಅಷ್ಟೇ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡ್ತೀನಿ. ಸೊ ಇಲ್ಲಿಂದ ಚೆಕ್ ಮಾಡ್ತೀನಿ ಎಷ್ಟು ಬರ್ತಾ ಇದೆ ನೋಡಿ, 9.75 ಇಂಚು ಬರ್ತಾ ಇದೆ, 9.75 ಇಂಚು. ಸೊ ಇದನ್ನ ಅಟ್ಯಾಚ್ ಮಾಡುವಾಗ ಇದೇನಾಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ. ಸೊ ಕೆಲವೊಂದು ಕ್ಲಾತ್ ತುಂಬಾ ಎಕ್ಸ್ಪೆಂಡಬಲ್ ಕ್ಲಾತ್ ಆದ್ರೆ ಅದಿನ್ನೂ ದೊಡ್ಡದಾಗತ್ತೆ. ಏನಕ್ಕೆ ಕೆಲವರು ಸ್ಲೀವ್ ಅಟ್ಯಾಚ್ ಮಾಡುವಾಗ ಬಾಡಿ ಪೀಸ್ ಅಥವಾ ಸ್ಲೀವ್ ನ ಹಾಕಿ ಹಿಡಿದು ಎಳಿತಿರ್ತಾರೆ. ಬಿಗಿನರ್ಸ್ ಹೇಳ್ತಾ ಇದ್ದೀನಿ ನಾನು, ಎಕ್ಸ್ಪರ್ಟ್ಸ್ಗೆಲ್ಲ. ಎಳಿತಾ ಎಳಿತಾ ಏನಾಗುತ್ತೆ, ಆರ್ಮೋಲ್ ರೌಂಡ್ ಜಾಸ್ತಿ ಆಗುತ್ತೆ. ಫಸ್ಟೇ ಇಲ್ಲಿ ಆರ್ಮೋಲ್ ರೌಂಡ್ ನ ನೀವು ಜಾಸ್ತಿ ಹಾಕಿರ್ತೀರಾ ಒಂದು. ಸೊ ಅದಾದ್ಮೇಲೆ ಎಳೆದು ಸ್ಟಿಚ್ ಮಾಡೋದ್ರಿಂದನೂ ಎಕ್ಸ್ಟೆಂಡ್ ಆಗುತ್ತೆ. ಎಕ್ಸ್ಟೆಂಡ್ ಆಗುವಂತ ಫ್ಯಾಬ್ರಿಕ್ಸ್ ಎಲ್ಲದಕ್ಕೂ ಅಲ್ಲ, ಎಕ್ಸ್ಟೆಂಡ್ ಆಗುವಂತ ಫ್ಯಾಬ್ರಿಕ್ಸ್ ಅವಾಗ ಎಕ್ಸ್ಟೆಂಡ್ ಆಗುತ್ತೆ. ಆರ್ಮೋಲ್ ರೌಂಡ್ ಅನ್ನೋದು ಎಕ್ಸ್ಟೆಂಡ್ ಆಗುತ್ತೆ. ಸೊ ಈ ಆರ್ಮೋಲ್ ರೌಂಡ್ ಅನ್ನೋದು ಎಕ್ಸ್ಟೆಂಡ್ ಆಗುತ್ತೆ. ಎಕ್ಸ್ಟೆಂಡ್ ಆದಾಗ ನಮಗೆ ಏನ್ ಎಕ್ಸಾಕ್ಟ್ ಆರ್ಮೋಲ್ ಬೇಕು, ಸೊ ಅದಕ್ಕಿನ್ನ ದೊಡ್ಡದು ಬಂದಾಗ ಆಟೋಮೆಟಿಕ್ ಆಗಿ ನೀವು ಫಿಟ್ಟಿಂಗ್ ಸ್ಟಿಚ್ ಹಾಕೋದ್ರಿಂದ ಹಿಡಿದು ಏನಾಗುತ್ತೆ ತುಂಬಾ. ಇವಾಗ ನೋಡಿ ನಿಮ್ಮ, ಸೊ ಇದನ್ನ ತೆಗೆದ್ಬಿಡ್ತೀನಿ ನಾನು ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಇದನ್ನ ತೆಗಿಬೇಕು, ಓಕೆನಾ? ಸೊ ಏನಿದೆ ಅದು ಹಾಕ್ತೀವಿ. ನಿಮ್ಮ ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿದೆ, ನಿಮ್ಮ ಆರ್ಮೋಲ್ ರೌಂಡ್ ನಮಗೆ 9 ಬೇಕಲ್ವಾ, ಅದು ಸಪೋಸ್ ಅದು ಇಲ್ಲಿ ಬಂತು, ಇಲ್ಲಿ ಬಂದಾಗ ಪ್ಲಸ್ ಪಾಯಿಂಟ್ ಅಂದ್ರೆ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಪ್ಲಸ್ ಪಾಯಿಂಟ್ ಬರಲ್ಲ. ಒಂದು ನಾವು ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ನಾವು ಮಾರ್ಕ್ ಹಾಕ್ದಾಗ ಇಲ್ಲಿ ಇರುತ್ತೆ, ಆರ್ಮೋಲ್ ರೌಂಡ್ ಪ್ರಕಾರ ಮಾರ್ಕ್ ಹಾಕ್ದಾಗ ಇಲ್ಲಿ ಇರುತ್ತೆ. ನೀವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಇದನ್ನ ಫಾಲೋ ಮಾಡ್ಬೇಕಾ, ಇದನ್ನ ಫಾಲೋ ಮಾಡ್ಬೇಕಾ, ಇದು ನಿಮಗೆ ಗೊತ್ತಾಗಲ್ಲ. ಸೊ ಅವಾಗ ಏನ್ ಮಾಡ್ತೀರಾ, ಇದನ್ನ ಫಾಲೋ ಮಾಡಿದ್ರೆ ಆರ್ಮೋಲ್ ಟೈಟ್ ಆಗುತ್ತೆ, ಸ್ಲೀವ್ ಮೇಲಕ್ಕೆ ಏರೋದೇ ಇಲ್ಲ. ಸೊ ಅವಾಗ ಏನ್ ಮಾಡ್ತೀರಾ, ಇದನ್ನ ಬಿಟ್ಬಿಡ್ತೀರಾ, ಇದನ್ನ ಫಾಲೋ ಮಾಡ್ತೀರಾ, ಓಕೆನಾ? ಆರ್ಮೋಲ್ ರೌಂಡ್ ಎಲ್ಲಿ ಬರುತ್ತೆ ಅದನ್ನ ಫಾಲೋ ಮಾಡ್ತೀರಾ. ಅವಾಗ ಏನಾಗುತ್ತೆ, ಈ ಫಿಟ್ಟಿಂಗ್ ಸ್ಟಿಚ್ ಅನ್ನೋದು ನೋಡಿ, ಇದನ್ನ ಸ್ಲೀವ್ ಅನ್ಕೊಳ್ಳೋಣ, ಇದು ಸ್ಲೀವ್ ಅನ್ಕೊಳ್ಳೋಣ.
ಸೊ ಇದು ಸ್ಲೀವ್ ಅನ್ಕೊಳ್ಳೋಣ, ಓಕೆನಾ? ಫಿಟ್ಟಿಂಗ್ ಸ್ಟಿಚ್ಚು ಇಲ್ಲಿಂದನೂ ಬರುತ್ತೆ. ಓಕೆ, ಇಲ್ಲಿಂದ ಬಂದಾಗ ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ಇಲ್ಲಿ ಬರ್ಬೇಕು, ಬಂದು ಹಿಂಗ್ ಬರ್ಬೇಕು ಫಿಟ್ಟಿಂಗ್ ಸ್ಟಿಚ್ಚು. ಆರ್ಮೋಲ್ ರೌಂಡ್ ಪ್ರಕಾರ ಮಾಡಿದಾಗ ನೋಡಿ, ಇದು ಹಿಂಗ್ ಬಂದು ಇದು ಹಿಂಗ್ ಬಂದು ಹಿಂಗ್ ಬರುತ್ತೆ. ಇಲ್ಲಿ ಬೆಂಡ್ ಅನ್ನೋದು ಬರುತ್ತೆ. ಇಲ್ಲಿ ಬೋರ್ಡ್ ಮೇಲೆ ಎಕ್ಸಾಕ್ಟ್ ಆಗಿ ಗೊತ್ತಾಗಲ್ಲ. ಕೆಲವರು ನೀವ್ ಯಾರು ಫಿಟ್ಟಿಂಗ್ ಸ್ಟಿಚ್ ಹಾಕ್ತೀರಾ ಬಿಗಿನರ್ಸ್, ನಿಮ್ಗೆ ಗೊತ್ತಾಗಿರುತ್ತೆ. ಕೆಲವ್ರಿಗೆ ಒಬ್ರಿಗೆ ನಿಮ್ಗೆ ಇದು ಖಂಡಿತ ಗೊತ್ತಾಗಿರುತ್ತೆ. ನೋಡಿ, ಸ್ಟ್ರೈಟ್ ಆಗಿ ಬರ್ಬೇಕು ಫಿಟ್ಟಿಂಗ್ ಸ್ಟಿಚ್ ಯಾವಾಗ್ಲೂ. ಕೆಲವ್ರದ್ದು ಹೆಂಗ್ ಬರುತ್ತೆ, ಹಿಂಗ್ ಬಂದು ಹಿಂಗ್ ಬಂದ್ ಹಿಂಗ್ ಬಂದಿರುತ್ತೆ. ಸ್ಲೀವ್ ಅಟ್ಯಾಚ್ ಇಂದ ಬಂದು ಹಿಂಗ್ ಬಂದ್ ಹಿಂಗ್ ಕ್ರಾಸ್ ಆಗಿ ಬಂದಿರುತ್ತೆ. ಈ ತರ ಬಂದಾಗ ನಿಮ್ ಕಟಿಂಗ್ ರಾಂಗ್ ಅಂತ ಗೊತ್ತಾಗ್ಬಿಡುತ್ತೆ ಬ್ಲೌಸ್ ಅಲ್ಲಿ. ಸೊ ಸ್ಟ್ರೈಟ್ ಸ್ಟಿಚ್ ಬರ್ಬೇಕು, ಈ ಸ್ಲೀವ್ ಇಂದನೂ ಸ್ಟ್ರೈಟ್ ಸ್ಟಿಚ್ ಹಿಂಗ್ ಬಂದ್ಬಿಡ್ಬೇಕು. ಸೊ ಅವಾಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಆರ್ಮೋಲ್ ರೌಂಡ್ ಅನ್ನೋದು ಇಲ್ಲಿ ಲೂಸ್ ಬರುತ್ತೆ ನೋಡಿ. ಇದು ಡ್ರೆಸ್ ನಮ್ಗೆ ಇಷ್ಟು ಲೂಸ್ ಅನ್ನೋದು ಇರ್ಲೇಬೇಕು, ಆರ್ಮೋಲ್ ಅಥವಾ ಚೆಸ್ಟ್ ಲೂಸ್ ಅನ್ನೋದು ಇರ್ಲೇಬೇಕು. ಸಪೋಸ್ ಬ್ಲೌಸಿಗೆ ಹಂಗ, ಸೊ ಡ್ರೆಸ್ ತರ ನಾವು ಬ್ಲೌಸ್ ಹಾಕಲ್ಲ, ಡ್ರೆಸ್ ಸ್ವಲ್ಪ ಲೂಸ್ ಇಟ್ಟಿರ್ತೀವಿ. ಓಕೆ, ಇದು ರೆಡಿಮೇಡ್ ಡ್ರೆಸ್ ಆದ್ರೂ ನಮ್ಗೆ ಎಕ್ಸಾಕ್ಟ್ ಆಗಿ ಕೂತಿದೆ. ಏನಕ್ಕಂದ್ರೆ ಎಕ್ಸಾಕ್ಟ್ ಆಗಿ ಕೂತಿದೆ ಅನ್ನೋದಕ್ಕಿಂತ ಎಕ್ಸಾಕ್ಟ್ ಇದೆ. ಒಂದು ನನ್ನ ಏನ್ ಸೈಜ್ ಇದೆ ಅಷ್ಟೇ ಸೈಜ್, ಒಂದು ಎಕ್ಸಾಕ್ಟ್ ಸೈಜ್ ತಗೊಂಡಿದೀನಿ. ಕೆಲವರು ಎಸ್ ಇರೋರು XL ತಗೊಳ್ತಾರೆ, XXL ತಗೊಳ್ತಾರೆ, ಡಿಸೈನ್ ಇಷ್ಟ ಆಯ್ತು ಅಂತ. ಸೊ ಹಾಗೆ ಇನ್ನೊಂದು ಫುಲ್ ಕವರ್ ಆಗಿದೆ ನೋಡಿ. ಫ್ರಂಟ್ ಅಲ್ಲೂ ಅಷ್ಟೇ ತುಂಬಾ ಕಡಿಮೆ ಇದೆ, ಬ್ಯಾಕ್ ಅಲ್ಲಿ ಆಲ್ಮೋಸ್ಟ್ ಕವರ್ ಆಗಿದೆ, ಎಲ್ಲೂ ಡೀಪ್ ಇಲ್ಲ. ಸೊ ಇದು ಪರ್ಫೆಕ್ಟ್ ಆಗಿ ಕೂತ್ಕೊಂಡಿದೆ, ನನ್ಗೆ ಎಲ್ಲೂ ಲೂಸ್ ಅಂತ ಅಥವಾ ಇದು ಎದೋಳ್ತಾ ಇದೆ, ಸೊ ಫಿಟ್ ಟೈಟು ಇದೆಲ್ಲ ಏನಿಲ್ಲ, ನನ್ಗೆ ಎಕ್ಸಾಕ್ಟ್ ಆಗಿದೆ. ನನಗೆ ಅಟ್ ಪ್ರೆಸೆಂಟ್ ನನಗೆ ಏನ್ ಕಂಫರ್ಟಬಲ್ ಆಗಿರ್ಬೇಕು, ಸೊ ಅಷ್ಟು ಕಂಫರ್ಟಬಲ್ ಆಗಿದೆ. ಸೊ ಬ್ಲೌಸ್ಗೆ ಈ ರೀತಿ ಲೂಸ್ ಎಲ್ಲ ಇದ್ರೆ ಲುಕ್ ಬರಲ್ಲ. ಏನಕ್ಕಂದ್ರೆ ಬ್ಲೌಸ್ ಅಂತ ಬಂದಾಗ ಫಿಟ್ ಅನ್ನೋದು ಬರುತ್ತೆ. ಫಿಟ್ ಅನ್ನೋದು ಬಂದಾಗ ನೋಡಿ ಈ ರೀತಿ ಲೂಸ್ ಇದ್ರೆ ಆರ್ಮೋಲ್ ರೌಂಡ್ ಅಲ್ಲಿ ಇದಕ್ಕಿಂತ ಜಾಸ್ತಿ ಲೂಸ್ ಇರುತ್ತೆ, ತುಂಬಾ ಕೆಟ್ಟದಾಗಿರುತ್ತೆ ಬಿಡಿ ಡ್ರೆಸ್, ಇದು ಕರೆಕ್ಟ್ ಇದೆ. ಸೊ ಇಲ್ಲಿ ಲೂಸ್ ಅಂತ ಬಂದಾಗ ಸೊ ಇಲ್ಲಿ ಏನಾಗುತ್ತೆ, ಕೆಲವೊಂದ್ ಕಡೆ ನಾವು ಪೈಪಿಂಗ್ ಮಾಡಿರ್ತೀವಿ, ಥ್ರೆಡ್ ಪೈಪಿಂಗ್ ಕೊಟ್ಟಿರ್ತೀವಿ. ಸೊ ಅವಾಗೆಲ್ಲ ಆಟೋಮೆಟಿಕ್ ಆಗಿ ಅದಷ್ಟು ಅದೇ ಎದ್ ನಿಲ್ಲುತ್ತೆ. ಕೆಲವೊಂದ್ ಕಡೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿರ್ತೀವಿ, ಇಲ್ಲೆಲ್ಲ ದಪ್ಪ ಬಂದಿರುತ್ತೆ. ದಪ್ಪ ಬಂದಾಗ ನಾವಿಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಿ. ಸೊ ಅದ್ರ ಕರೆಕ್ಟ್ ಆಗಿ ಇಲ್ಲಿ ಫಿಟ್ ಆಗಿ ಕೂತ್ಕೊಂಡಿರಲ್ಲ, ಅವಾಗ ಆಟೋಮೆಟಿಕ್ ಆಗಿ ಅದು ಹಿಂಗೆ ಎದ್ ನಿಂತ್ಕೊಳ್ಳುತ್ತೆ. ಸೊ ಇಲ್ಲಿ ಯಾವುದೇ ಪ್ಯಾಚ್ ವರ್ಕ್ ಇಲ್ಲ, ಓಕೆನಾ? ಸ್ಮೂತ್ ಆಗಿದೆ ಫ್ಯಾಬ್ರಿಕ್. ಕೆಲವೊಂದ್ ಫ್ಯಾಬ್ರಿಕ್ ರಫ್ ಆಗಿರುತ್ತೆ, ಕೆಲವೊಂದ್ ಫ್ಯಾಬ್ರಿಕ್ ಕಾಟನ್ ಹಾಕಿದಾಗ ದಪ್ಪ ಕಾಣುತ್ತೆ. ಅದಕ್ಕೆ ನಾವು ಥ್ರೆಡ್ ಪೈಪಿಂಗ್ ಅಥವಾ ಪೈಪಿಂಗೇ ಮಾಡಿರ್ತೀವಿ ಅನ್ಕೊಳ್ಳಿ, ಅದು ಇನ್ನೂ ದಪ್ಪ ಆಗುತ್ತೆ. ಈ ಪ್ಲೇಸ್ ಏನಿದೆ ಇಲ್ಲಿ ಇನ್ನೂ ದಪ್ಪ ಆಗುತ್ತೆ. ಅವಾಗ ಇಲ್ಲಿ ಫಿಟ್ ಅನ್ನೋದು ಬಂದಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಎದ್ ನಿಂತ್ಕೊಳ್ಳುತ್ತೆ. ಸೊ ಇವಾಗ ನಿಮ್ಗೆ ನೋಡಿ, ಇದು ಈ ತರ ಮಾಡಿದಾಗ ಎದಳುತ್ತೆ. ಆಬ್ವಿಯಸ್ಲಿ ಡ್ರೆಸ್ ಅಲ್ಲೆಲ್ಲ ಇದ್ದೇ ಇರುತ್ತೆ. ಬ್ಲೌಸ್ ಅಲ್ಲಿ ಈ ತರ ಮಾಡಿದಾಗ ಈ ರೀತಿ ಎದಳ್ಬಾರ್ದು ನೋಡಿ, ಈ ರೀತಿ ಎದಳ್ಬಾರ್ದು. ಸೊ ಕಾರಣ, ನೀವು ಬ್ಲೌಸ್ ಹಾಕಿದಾಗ ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ಲಿ, ನೀವು ಒಂದು ನಿಮ್ ತಲೆಲೇ ಒಂದು ಐಡಿಯಾ ಬರ್ಲಿ ಅಂತ ನಾ ಈ ಟ್ರಿಕ್ಸ್ ಹೇಳ್ಕೊಡ್ತಾ ಇರೋದು. ಬ್ಲೌಸ್ ಹಾಕಿದಾಗ ಈ ರೀತಿ ಎದ್ದು ನಿಂತ್ಕೊಂಡಿರುತ್ತೆ, ನಿಮ್ಮ ಒಂದು ಕೆಲವು ಏನ್ ಶೋಲ್ಡರ್ ಇರುತ್ತೆ ಈ ರೀತಿ ಎದ್ದು ನಿಂತ್ಕೊಂಡಿರುತ್ತೆ. ಆವಾಗ ಜಸ್ಟ್ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಇಲ್ಲಿ ಈ ರೀತಿ ಇಟ್ಕೊಳ್ಳಿ, ಆರ್ಮೋಲ್ ರೌಂಡ್ ಹತ್ರ ಈ ರೀತಿ ಇಟ್ಕೊಂಡು ಇನ್ನೊಂದು ಕೈಯಿಂದ ಇದನ್ನ ಎಳೀರಿ, ಓಕೆನಾ? ಬರಲ್ಲ, ಫಿಟ್ ಆಗಿ ಕೂತಿರುತ್ತೆ. ಏನಕ್ಕೆ ಇಲ್ಲಿ ನೀವು ಲಾಕ್ ಮಾಡಿರ್ತೀರಾ, ಏನಕ್ಕೆ ಲಾಕ್ ಮಾಡಿರ್ತೀರಾ? ಇಲ್ಲಿ ಎದ್ದೇಳುತ್ತಾ ಅಂತ ಇಲ್ವಾ ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಿ, ಇಲ್ಲಿ ಎದ್ದೇಳಲ್ಲ. ಸೊ ಅವಾಗ ನೀವು ಆಟೋಮೆಟಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಲೂಸ್ ಇದೆ, ಆರ್ಮೋಲ್ ರೌಂಡ್ ಲೂಸ್ ಇದೆ. Main reason armhole round loose ಇದೆ. ಸೊ ಅದು ಆಟೋಮೆಟಿಕ್ ಆಗಿ ತಲೆಗೆ ಹೋದಾಗ ನೀವೇನ್ ಮಾಡ್ಬೇಕು, ನೆಕ್ಸ್ಟ್ ಬ್ಲೌಸ್ ಕಟಿಂಗ್ ಮಾಡುವಾಗ ಆರ್ಮೋಲ್ ರೌಂಡ್ ನ ಚಿಕ್ಕದ್ ಮಾಡ್ಬೇಕು. ಸೊ ಇಷ್ಟೇ. ಇಲ್ಲಿ ಲೂಸ್ ಇದ್ರೆ, ಈ ಆರ್ಮೋಲ್ ರೌಂಡ್ ಲೂಸ್ ಇದ್ರೆ ಆಟೋಮೆಟಿಕ್ ಆಗಿ ಇದು ಇಲ್ಲಿ ಎದ್ದೇಳುತ್ತೆ. ಕಾರಣ ನೋಡಿ, ಇಲ್ಲಿಂದ ಬಂದಿರುತ್ತಲ್ಲ ಫಿಟ್ಟಿಂಗು, ಈ ಚೆಸ್ಟ್ ಮೆಷರ್ಮೆಂಟ್ಗೂ ಆರ್ಮೋಲ್ ರೌಂಡ್ಗೂ ಎಕ್ಸಾಕ್ಟ್ ಫಿಟ್ ಇರಬೇಕು. ಅಂದ್ರೆ ಈ ರೌಂಡ್ಗೂ ಹಾಗೆ ಚೆಸ್ಟ್ ಮೆಷರ್ಮೆಂಟ್ಗೂ ಈ ರೌಂಡ್ಗೂ ಒಂದೇ ಮ್ಯಾಚ್ ಆಗ್ಬೇಕು. ಬಂದು ಒಂದು ಇಲ್ಲಿ ಕುತ್ಕೊಂಡು ಒಂದು ಆರ್ಮೋಲ್ ರೌಂಡ್ ಇಲ್ಲಿ ಬಂದು ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿ ಬರೋದು, ಅಥವಾ ಆರ್ಮೋಲ್ ರೌಂಡ್ ಇಲ್ಲಿ ಬಂದು ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿ ಬರೋದು ರಾಂಗ್. ಈ ರೌಂಡ್ ಚೆಸ್ಟ್ ಮೆಷರ್ಮೆಂಟ್ ಒಂದೇ ಕಡೆ ಬರ್ಬೇಕು. ಆವಾಗ ನಿಮ್ ಬ್ಲೌಸ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ನೀವು ಕಟಿಂಗ್ ಮಾಡಿ ಚೆಕ್ ಮಾಡಿ ನೋಡಿ. ಕಟಿಂಗ್ ಮಾಡೋವಾಗ್ಲೇ ಇದನ್ನೆಲ್ಲ ನೀವು ಟೇಪಲ್ಲಿ ಮೆಷರ್ ಮಾಡ್ಕೊಂಡು ಚೆಸ್ಟ್ ಮೆಷರ್ಮೆಂಟ್ಗೂ ಆರ್ಮೋಲ್ ರೌಂಡ್ಗೂ ಮ್ಯಾಚ್ ಆಗ್ತಿದ್ಯಾ ಅಂತ ಮ್ಯಾಚ್ ಮಾಡಿ ಟೇಪಲ್ಲಿ ಅಳೆದು ನೀವು ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಬ್ಲೌಸಲ್ಲಿ ಪ್ರಾಬ್ಲಮ್ ಬರಲ್ಲ. ಶೋಲ್ಡರ್ ಡ್ರಾಪ್ ಆಗ್ಲಿ, ರಿಂಕಲ್ಸ್ ಆಗ್ಲಿ, ಕುಪ್ಪೆ ಆಗ್ಲಿ, ಇದ್ಯಾವುದು ಬರಲ್ಲ. ನಾನು ಇಷ್ಟೊತ್ತು ಏನ್ ಹೇಳ್ಕೊಟ್ಟೆ ಅದನ್ನ 100% ಫಾಲೋ ಮಾಡಿದ್ರೆ 100% ಬರಲ್ಲ. ಸೊ ಈ ಟಾಪಿಕ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇದನ್ನ ಫಾಲೋ ಮಾಡಿ ನೀವು ಒಂದು ಕಟಿಂಗ್ ಮಾಡಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಒಂದು ಪೇಪರ್ ತಗೊಳ್ಳಿ, ಫ್ಯಾಬ್ರಿಕೇ ತಗೊಳ್ಬೇಕು, ಬೇರೆ ಯಾರ್ದೋ ಬ್ಲೌಸ್ ವೇಟ್ ಮಾಡ್ಬೇಕು ಅಥವಾ ನೀವು ಬ್ಲೌಸ್ ಸ್ಟಿಚ್ ಮಾಡುವಂತಹ ಬ್ಲೌಸ್ಗೆ ವೇಟ್ ಮಾಡ್ಬೇಕು, ಇದು ಯಾವ್ದು ಇಲ್ಲ. ಒಂದು ಪೇಪರ್ ತಗೊಳ್ಳಿ, ನಿಮ್ದೇ ಒಂದು ಆರ್ಮೋಲ್ ರೌಂಡ್ ಮೆಷರ್ಮೆಂಟ್ ತಗೊಳ್ಳಿ. ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಆರ್ಮೋಲ್ ರೌಂಡ್ ಮೆಷರ್ ತಗೊಳ್ಳಿ, ಅಪ್ಪರ್ ಚೆಸ್ಟ್ ಮೆಷರ್ ತಗೊಳ್ಳಿ, ಮಾರ್ಕ್ ಹಾಕಿ. ನಿಮ್ಮ ಅಪ್ಪರ್ ಚೆಸ್ಟ್ ಮೆಷರ್ಗೂ ಆರ್ಮೋಲ್ ರೌಂಡ್ ಮೆಷರ್ಗೂ ಒಂದೇ ಮ್ಯಾಚ್ ಆಗೋವರೆಗೂ ಬಿಡ್ಬೇಡಿ. ಸೊ ಗೊತ್ತಾಯ್ತಲ್ಲ, ಶೋಲ್ಡರ್ ಎಕ್ಸಾಕ್ಟ್ ತಗೊಳ್ಳೋದ್ರ ಮೇಲೆ ಹೋಗುತ್ತೆ ನಿಮ್ಮ ಬ್ಲೌಸ್ ಎಲ್ಲ ಎಲ್ಲಿ ಹಾಳಾಗ್ತಾ ಇದೆ. ಸೊ ಅದಕ್ಕೆ ಮೇನ್ ರೀಸನ್ ಶೋಲ್ಡರ್. ಶೋಲ್ಡರ್ ಕರೆಕ್ಟ್ ಆಗಿ ತಗೊಳ್ಬೇಕು, ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ ಆಗಿರ್ಬೇಕು, ಎರಡು ಒಂದೇ ಪಾಯಿಂಟ್ ಅಲ್ಲಿ ಮ್ಯಾಚ್ ಆಗ್ಬೇಕು. ಇಲ್ಲಿಂದ ಮೆಷರ್ ಮಾಡಿದಾಗ ಏನ್ ಬರುತ್ತೆ, ಚೆಸ್ಟ್ ಮೆಷರ್ಮೆಂಟ್ ಇಲ್ಲೇ ಬರ್ಬೇಕು, ಆರ್ಮೋಲ್ ರೌಂಡ್ ಏನ್ ಹಾಕ್ತಿವಿ ಇಲ್ಲೇ ಬರ್ಬೇಕು, ಎಕ್ಸಾಕ್ಟ್ ಆಗಿ ಬರುತ್ತೆ ಬ್ಲೌಸ್. ನೀವು ಒಂದು ಪೇಪರ್ ಕಟಿಂಗ್ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲ ಆದ್ರೆ ಡಿಸ್ಲೈಕ್ ಕೊಡಿ, ಏನೋ ಕೊಡಿ. ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ, 5th batch July 12ನೇ ತಾರೀಕಿಂದ ಶುರುವಾಗ್ತಾ ಇದೆ. 5th batch interest ಇರೋರು ಪೇ ಮಾಡಿ ಈಗಿಂದಾನೇ ಜಾಯ್ನ್ ಆಗ್ಬೋದು. ಸುಮಾರಷ್ಟು ಸೀಟ್ ಫಿಲ್ ಆಗಿದೆ. ನಿಮ್ಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ಬೇಗ ಈಗಲೇ ಪೇ ಮಾಡಿ ಜಾಯ್ನ್ ಆಗ್ಬೋದು, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇನ್ನೊಂದ್ಸರಿ ಕೇಳ್ತೇನೆ, ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.